ರಾಜ್ಯಕ್ಕೆ ಬೆಳಕು ನೀಡುವ ಜಿಲ್ಲೆಯ ಜನರಿಗೆ ಈಗ ಸಂಕಷ್ಟ ಎದುರಾಗಿದೆ. ಆರ್ಟಿಪಿಎಸ್ ವೈಟಿಪಿಎಸ್ನಿಂದ ಕೃಷ್ಣಾ ನದಿಗೆ ಸ್ಲೋ ಪಾಯ್ಸನ್ ನೀಡಲಾಗ್ತಿದೆ, ಮಲಿನ ಆಗ್ತಾ ಇದೆ. ರಾಜ್ಯಕ್ಕೆ ಬೆಳಕು ನೀಡುವಂತಹ ಜಿಲ್ಲೆಯ ಜನರಿಗೆ ಈಗ ಸಂಕಷ್ಟ ಎದುರಾಗಿದೆ. ಆರ್ಟಿಪಿಎಸ್ ವೈಟಿಪಿಎಸ್ನಿಂದ ಕೃಷ್ಣಾ ನದಿಗೆ ಸ್ಲೋ ಪಾಯ್ಸನ್ ಆಗ್ತಾ ಇದೆ. ರಾಯಚೂರಿನಲ್ಲಿರುವ ಕೃಷ್ಣಾ ನದಿ ಸಂಪೂರ್ಣವಾಗಿ ಮಲಿನ ಆಗ್ತಾ ಇದೆ. ವಿದ್ಯುತ್ ಕೇಂದ್ರದ ತಳಬೂದಿ ನೇರವಾಗಿ ಕೃಷ್ಣೆಯ ಒಡಲಿಗೆ ಸೇರ್ತಾ ಇದೆ. ಜನ ಜಾರು ಜಾನುವಾರುಗಳೆಲ್ಲವೂ ಕೂಡ ಈ ನೀರನ್ನೇ ಆಧಾರವಾಗಿಟ್ಕೊಂಡಿದೆ. ಇನ್ನು ಕುಡಿಯುವ ನೀರು ಇಷ್ಟೊಂದು ಕಲುಷಿತವಾದ್ರೂ ಕೂಡ ಇಲ್ಲಿ don't care ಅಂತ ಇದ್ದಾರೆ. ರಾಸಾಯನಿಕ ಮಿಶ್ರಣ ಹಾರು ಬೂದಿ ಕೃಷ್ಣಾ ನದಿ ಈಗ ಸ್ಲೋ ಪಾಯ್ಸನ್ ಆಗ್ತಾ ಇದೆ. ಕಲುಷಿತ ನೀರಿನಿಂದ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ ಅಲ್ಲಿನ ಜನರು. ಆದ್ರೂ ಕೂಡ ಇತ್ತ ಯಾರು ಕೂಡ ತಲೆ ಹಾಕು ಕೂಡ ಮಲಗಲ್ಲ. ಇಲ್ಲಿ ಯಾರನ್ನು ಕೂಡ ಕೇರ್ ಕೂಡ ಮಾಡ್ತಾ ಇಲ್ಲ ಅಧಿಕಾರಿಗಳು. ಇಷ್ಟರ ಮಟ್ಟಿಗೆ ಮಲಿನ ಆದ್ರೂ ಕೂಡ ಕಣ್ಮುಚ್ಕೊಂಡು ಕೂತಿದ್ದಾರೆ ಇಲ್ಲಿನ ಅಧಿಕಾರಿಗಳಾಗಿರಬಹುದು, ಜನಪ್ರತಿನಿಧಿಗಳಾಗಿರಬಹುದು, ಯಾರು ಕೂಡ ಈ ಕಡೆ don't care ಅಂತ ಇದ್ದಾರೆ. ಇಲ್ಲಿ ಬಂದು ಜನರ ಕಷ್ಟ ಏನು ಅಂತ ಒಬ್ರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ. ನೀವು ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ನೀರು ಕಲುಷಿತ ಆಗಿದೆ ಅಂತ. ಈ ಕಲುಷಿತವಾಗಿರುವಂತ ನೀರನ್ನೇ ಜನರು ಅಲ್ಲಿ ಕುಡಿತಾ ಇದ್ದಾರೆ. ಜನ ಆಗಿರಬಹುದು, ಜಾನುವಾರು ಆಗಿರ್ಬೋದು, ಎಲ್ಲವೂ ಕೂಡ ಇದೇ ನೀರನ್ನ ಕುಡಿತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಏನಾಗಿದೆ ಅಂತ ಕೂಡ ಇಲ್ಲಿ ಬಂದು ಗಮನ ಕೊಡ್ತಾ ಇಲ್ಲ. ಎಷ್ಟು ಜಿಲ್ಲೆಗಳು ಈ ನೀರನ್ನ ನಂಬಿಕೊಂಡು ಜೀವನ ನಡೆಸ್ತಾ ಇದೆ, ಎಷ್ಟು ರೈತರು ಈ ನೀರಿನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಇಲ್ಲಿ ಅಧಿಕಾರಿಗಳು ಮಾತ್ರ ನಮ್ಗೇನೋ ಗೊತ್ತೇ ಇಲ್ಲ, ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ನೀರು ಕೊಳಕು ನೀರು. ಇದನ್ನೇ ಪ್ರತಿನಿತ್ಯ ಇಲ್ಲಿನ ಜನರು ನೀರನ್ನ ಕುಡಿತಾ ಇರುವುದು. ಇದನ್ನ ಒಮ್ಮೆ ತಗೊಂಡೋಗಿ ಅಧಿಕಾರಿಗಳು ಕೊಡ್ಬೇಕು, ನೀವು ಈ ನೀರನ್ನ ಕುಡೀರಿ ಅಂತ ಅಧಿಕಾರಿಗಳಿಗೆ ಕೊಡ್ಬೇಕು. ಹಾಗಾದ್ರೂ ಇತ್ತ ಗಮನ ಕೊಡ್ತಾರೆ ಅಂತ ಅನ್ಸುತ್ತೆ. ನೀವು ಕುಡೀರಿ ಅಂತ ಕೊಟ್ಟಾಗ ಅವ್ರು ಕುಡಿತಾರ? ಯಾವುದೇ ಕಾರಣಕ್ಕೂ ಕುಡಿಯೋದಿಲ್ಲ. ಅವ್ರಿಗೆಲ್ಲ ತುಂಬಾ ಪ್ಯೂರ್ ಆಗಿರೋ ವಾಟರ್ ಬೇಕು. ಆದ್ರೆ ಇಲ್ಲಿರೋ ಜನಗಳಿಗೆ ಯಾವ ಪ್ಯೂರಿಟಿನೂ ಬೇಡ, ಏನೂ ಬೇಡ, ಇದನ್ನೇ ಕುಡಿದು ಕಾಯಿಲೆಯಿಂದ ಸಾಯ್ಬೇಕು, ಆ ಪರಿಸ್ಥಿತಿ ಇದೆ ಇಲ್ಲಿ. ಈಗ್ಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿ ಗಮನ ಕೊಡಬೇಕು.
ಆರ್ ಟಿ ಪಿ ಎಸ್ ಮತ್ತು ವೈ ಟಿ ಪಿ ಎಸ್ಲಿಂದ ಈ ಕಲುಷಿತ ನೀರು ಆ್ಯಶ್ ಬಾಂಡ್ ಮುಖಾಂತರ ಡೈರೆಕ್ಟ್ ಕೃಷ್ಣಾ ನದಿಗೆ ಆ, ಸೇರ್ತಾ ಇದೆ. ಇದರಿಂದ ಬಹಳಷ್ಟು ಆರೋಗ್ಯ ತೊಂದರೆಗಳಾಗ್ತಾ ಇದ್ದಾವೆ ಜನಸಾಮಾನ್ಯರಿಗೆ. ಇಲ್ಲಿ ನಮ್ಮ ಆ, ಶಕ್ತಿನಗರ್, ದೇವಸುಗೂರು ಮತ್ತು ಗುಂಜಳ್ಳಿ, ಆ, ಕೊರ್ತಕುಂದ, ಹಾಗೆ ಜುರಾಲಾಗ್ ಹೋಗಿ ಸೇರುತ್ತೆ. ಅಲ್ಲಿ ಮುಂದೆ ತೆಲಂಗಾಣ, ಆಂಧ್ರ ಎಲ್ಲ ಕಡೆ ಇದೇ ನೀರು ಹೋಗಿ ಸೇರ್ತಾ ಇದೆ. ಇದೇ ನೀರು, ಕಲುಷಿತ ನೀರನ್ನು ಕುಡಿತಾ ಇದ್ದೀವಿ ಇವತ್ತು. ನಮ್ಮ ಆ, ರಾಯಚೂರು ತಾಲೂಕಿನಲ್ಲಿಯೂ ಕೂಡ, ನಮ್ಮ ಸಿಟಿಯಲ್ಲಿಗೂ ಇದೇ ನೀರು ಹೋಗ್ತಾ ಇದೆ. ಮತ್ತು ಇದು ಈ ನೀರು ಕುಡಿಯೋದ್ರಿಂದ ಆ, ಯಾವತ್ತಿನಿಂದ ಇದು ಬಿಡ್ತಾ ಇದ್ದಾರೆ, ಸುಮಾರು ಒಂದು ಐದು ಹತ್ತು ವರ್ಷಗಳಿಂದ ಕಂಟಿನ್ಯೂಯಸ್ ಆಗಿ ಅಧಿಕಾರಿಗಳಿಗೂ ನಾವು ಗಮನ ಹರಿಸ್ತಾ ಇದ್ದೀವಿ. ಗ್ರಾಮಸ್ಥರು ಮತ್ತು ಎಲ್ಲ ಎನ್ ಜಿ ಒಸು ಅವ್ರು ಯಾವುದೇ ಕಾರಣಕ್ಕೂ ಆಯ್ತಂತಾರೆ, ನೋಡ್ತೀವಿ ಅಂತಾರೆ, ಮಾಡ್ತೀವಿ ಅಂತಾರೆ, ಆದರೆ ಯಾವುದೇ ಚಕಾರ ಎತ್ತಾ ಇಲ್ಲ. ಇದರಿಂದ ಆ, ಜನರ ಆರೋಗ್ಯಕ್ಕೆ ಬಹಳ ದುಷ್ಪರಿಣಾಮ ಆಗ್ತಾ ಇದೆ. ಇದರಿಂದ ಕ್ಯಾನ್ಸರ್ ಬರ್ತಾ ಇದೆ. ಅತಿ ಹೆಚ್ಚು ಕೇಸಸ್ ನಮ್ಮ ಈ ಭಾಗ.
ಸರ್, ಇದು ನೀರು ಸುಮಾರು ಹತ್ತು ಹದಿನೈದು ವರ್ಷದ ಕೆಳಗಡೆಯಿಂದ ಬರ್ತದೇನೆ ಇದೆ. ನಾವು ಇಲ್ಲಿ ಎರಡು ಮೂರು ಟೈಮ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅಧಿಕಾರಿಗಳು ಕೇರ್ಲೆಸ್ ಮಾಡ್ತಿದ್ದಾರೆ.
ಇಲ್ಲಿಂದ ಗೆಂಜೇಳಿ, ದೇವಸುಗೂರು, ಗೆಂಜೇಳಿ, ಕೊರವಳ್ಳಿ, ಕೊರತಕುಂದ, ರಾಂಪುರು, ಜುರಾ ಡ್ಯಾಮ್ ತಾನೇ ನೀರು ಹೋಗುತ್ತದೆ. ಬಟ್ ಇದರಿಂದ ನೀರು ನಾವು ಕುಡಿಯೋದು, ಕುಡಿಯೋದ್ರಿಂದ ಕ್ಯಾನ್ಸರು ಅಥವಾ ಚರ್ಮ ರೋಗ, ಹೊಟ್ಟೆ ನೋವು ಕನ್ಫರ್ಮ್ ಆಗಿ ಬರ್ತಾ ಇದೆ. ಇದರಿಂದ ಇಲ್ಲಿ ನಾವು ಹೇಳಿದ್ರೆ ಯಾರು ಕೇಳ್ತಾ ಇಲ್ಲ. ದನ ಕರುಗಳು ಕುಡಿತಿದ್ದೇವೆ, ದನ ಕರನು ಚಾಯ್ ಸಾಯ್ತಿದ್ದೇವೆ, ಆಡು, ಮೇಕೆ, ಕುರಿ ಎಲ್ಲ ಎಲ್ಲವನ್ನೂ ಸಾಯ್ತಿದೆ. ಇಲ್ಲಿ ಬಹಳ ತೊಂದರೆ ಆಗಿದೆ. ನಾವು ಸುಮಾರು ಹೋದ ವರ್ಷ ಹತ್ತು ವರ್ಷ ಇಲ್ಲಿ ನಮ್ಮ ಶಕ್ತಿನಾರ್ ಇಂಜಿನಿಯರ್ಗಳಿಗೆ ಹೇಳಿದೀವಿ, ಆಯ್ತು ಅದು ಏನು ಮಾಡೋಣ ಅಂತಂತ ಹೇಳಿದ್ರು.
ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನೀಲಕಂಠ ಸ್ವಾಮಿ. ನೀಲಕಂಠ ಸ್ವಾಮಿ, ವಿದ್ಯುತ್ ಕೇಂದ್ರದ ತಳಬೂದಿ ನೇರವಾಗಿ ಕೃಷ್ಣೆಯ ಒಡಲಿಗೆ ಸೇರ್ತಾ ಇದೆ. ಜನ ಆಗಿರಬಹುದು, ಜಾನುವಾರುಗಳು ಎಲ್ಲವೂ ಕೂಡ ಇದೇ ನೀರನ್ನ ಕುಡಿತಾ ಇದೆ ಕುಡಿತಾರೆ. ಇನ್ನು ಕುಡಿಯುವ ನೀರು ಇಷ್ಟರ ಮಟ್ಟಿಗೆ ಕಲುಷಿತ ಆದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳೆಲ್ಲರೂ ಕೂಡ ಕಣ್ಮುಚ್ಕೊಂಡ್ ಕೂತಿದಾರಾ ಅಂತ?
ನಿಜ ಸಾಹಿತ್ಯ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೇಕು ಅಂದ್ರೆ ರಾಜ್ಯಕ್ಕೆ ಬೆಳಕು ನೀಡುವಂತಹ ಒಂದು ಜಿಲ್ಲೆಯಲ್ಲಿ ಕತ್ತಲು ಆವರಿಸಿದೆ, ರೋಗಗ್ರಸ್ತವಾಗಲಿ ಮಾಡ್ಲಿಕ್ಕೆ ಹೊರಟಿದೆ ಈ ಒಂದು ಆರ್ ಟಿ ಪಿ ಎಸ್ ಮತ್ತು ವೈ ಟಿ ಪಿ ಎಸ್ ವಿದ್ಯುತ್ ಕೇಂದ್ರಗಳು ಅಂತಾನೆ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಏನು ವಿದ್ಯುತ್ ಉತ್ಪಾದನೆಗೆ ಅಂತ ಪ್ರತಿನಿತ್ಯ ಟನ್ ಗಟ್ಟಲೆ ಕಲ್ಲಿದ್ದಲನ್ನ ಉಪಯೋಗಿಸಿ ತದ ವಿದ್ಯುತ್ ಉತ್ಪಾದನೆ ಆದ ನಂತರ ಇದು ಬೂದಿ ಆಗುತ್ತೆ. ಈ ಬೂದಿಯನ್ನ ನೀರಿನಲ್ಲಿ ಮತ್ತು ರಾಸಾಯನಿಕಗಳಲ್ಲಿ ಮಿಕ್ಸ್ ಮಾಡಿ ಒಂದು ಫ್ಲೈ ಹ್ಯಾಶ್ ಬಾಂಡ್ ಗಳನ್ನ ಮಾಡಿರ್ತಾರೆ. ಅಂದ್ರೆ ಈ ಒಂದು ಕಲುಷಿತ ನೀರನ್ನ ಅಥವಾ ಈ ಒಂದು ನೀರನ್ನ, ಬೂದಿ ನೀರನ್ನ ಅಲ್ಲಿ ಶೇಖರಣೆ ಮಾಡ್ತಾರೆ. ಒಂದಷ್ಟು ದಿನ ಆದ್ಮೇಲೆ ಅದನ್ನ ಪ್ಯೂರಿಫೈ ಮಾಡ್ಬೇಕು. ಆದ್ರೆ ಇಲ್ಲಿ ಆರ್ ಟಿ ಪಿ ಎಸ್ ಮತ್ತು ವಿದ್ಯುತ್ ವಿದ್ಯುತ್ ಕೇಂದ್ರದ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿಕೊಂಡು ನೇರವಾಗಿ ಅದನ್ನ ಕೃಷ್ಣಾ ನದಿಗೆ ಬಿಡ್ತಾ ಇದ್ದಾರೆ. ಈ ಒಂದು ನೀರಿನಿಂದ ಕೇವಲ ಕರ್ನಾಟಕದ ರಾಯಚೂರು ಜಿಲ್ಲೆ ಮಾತ್ರ ಅಲ್ಲ, ಮುಂದೆ ಒಂದು ಜುರಾಲಾ ಡ್ಯಾಮ್ ಇದೆ, ಆ ಒಂದು ಡ್ಯಾಮ್ ನ ನೀರು ಕೂಡ ಈಗಾಗಲೇ ಕಲುಷಿತ ಆಗ್ತಾ ಇದೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಈಗಾಗಲೇ ಕೃಷ್ಣೆಯ ನೀರು ಈ ಒಂದು ನೀರಿನಿಂದ ಹಸಿರು ಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು. ನೀರು ಇದೇ ಒಂದು ನೀರನ್ನ ರಾಯಚೂರು ನಗರದ ಭಾಗಶಃ ವಾರ್ಡ್ಗಳು ಮತ್ತು ತಾಲೂಕಿನ ಭಾಗಶಃ ಹಳ್ಳಿಗಳು ನೇರವಾಗಿ ಇದೇ ನೀರನ್ನ ಕುಡಿತಾ ಇದ್ದಾರೆ. ಇದರಿಂದ ಮಾರಕ ಕಾಯಿಲೆಗಳಿಗೂ ಕೂಡ ತುತ್ತಾಗ್ತಾ ಇದ್ದಾರೆ. ಇದೆಲ್ಲ ಗೊತ್ತಿದ್ರು ಕೂಡ ಈ ಒಂದು ಕೇಂದ್ರದ ಅಧಿಕಾರಿಗಳು ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು. ಈ ಬಗ್ಗೆ ಸುಮಾರು ವರ್ಷಗಳಿಂದ ದೂರು ಕೊಡ್ತಾ ಇದ್ರು ಕೂಡ ಯಾವುದೇ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಇಷ್ಟು ಬಾರಿ ಏನೋ ಸುಮಾರು ಮೂರ್ನಾಲ್ಕು ವರ್ಷದಿಂದ ಸತತವಾಗಿ ಅಲ್ಲಿನ ಗ್ರಾಮಸ್ಥರು ಮತ್ತು ಕೆಲವರು ನೇರವಾಗಿ ಅಧಿಕಾರಿಗಳಿಗೆ ದೂರು ಕೊಟ್ಟರು ಕೂಡ ಯಾವುದೇ ಕ್ರಮಕ್ಕೆ ಯಾಕೆ ಮುಂದಾಗ್ತಿಲ್ಲ ಅನ್ನೋದು ಇಲ್ಲಿ ಪ್ರಶ್ನೆಗೆ ಕಾಡ್ತಾ ಇರ್ತಕ್ಕಂಥದ್ದು. ಸಾಹಿತ್ಯ.
ಓಕೆ, thank you Neelakantha Swami ನಿಮ್ಮೆಲ್ಲ ಮಾಹಿತಿಗಾಗಿ.